Shailaputri ನವರಾತ್ರಿಯ ಮೊದಲ ದಿನದಂದು ಶೈಲಪುತ್ರಿಯ ಪೂಜೆಯನ್ನು ಮಾಡಲಾಗುತ್ತದೆ. ಶೈಲಪುತ್ರಿಯ ದೇವಾಲಯ ವಾರಣಾಸಿಯಲ್ಲಿದೆ. ಶೈಲಪುತ್ರಿಯು ಪರ್ವತರಾಜನ ಮಗಳು. ದೇವಿಯ ವಾಹನ ವೃಷಭ. ಒಂದು ಕೈಯಲ್ಲಿ ತ್ರಿಶೂಲ ಮತ್ತು ಮತ್ತೊಂದು ಕೈಯಲ್ಲಿ ತಾವರೆಯನ್ನು ಹೊಂದಿರುತ್ತಾಳೆ. ಪ್ರಜಾಪತಿಯಾದ ದಕ್ಷನ ಮಗಳಾಗಿ ಹಿಂದಿನ ಜನ್ಮದಲ್ಲಿ ಜನಿಸಿದ್ದಳು. ಆಗ ದೇವಿಯ ಹೆಸರು sathi. ಸತಿಯೊಡನೆ ಪರಮಶಿವನ ವಿವಾಹವಾಗಿತ್ತು. ಸತಿಯ ತಂದೆಯು ದೊಡ್ಡ ಯಜ್ಞವೊಂದನ್ನು ಆರಂಭಿಸುತ್ತಾರೆ. ಆದರೆ ಶಿವನನ್ನು ಆಹ್ವಾನಿಸುವುದಿಲ್ಲ. ಶಿವನನ್ನು ಬಿಟ್ಟು ಉಳಿದೆಲ್ಲ ದೇವತೆಗಳಿಗೆ ಆಮಂತ್ರಣವನ್ನು ನೀಡಿರುತ್ತಾರೆ. ಈಶ್ವರನು ಇದೆಲ್ಲವೂ ತಿಳಿದಿದ್ದರೂ ಶಾಂತಚಿತ್ತನಾಗಿ ಇರುತ್ತಾನೆ. ತವರಿನ ಮೇಲಿನ ಆಸೆಯಿಂದ ಸತಿಯು ತಂದೆ ಮಾಡುತ್ತಿದ್ದ ಸಮಾರಂಭದಲ್ಲಿ ಭಾಗವಹಿಸುವ ಇಚ್ಛೆ ವ್ಯಕ್ತಪಡಿಸುತ್ತಾಳೆ. ಆದರೆ ಶಿವನಿಗೆ ಇದು ಸರಿ ಎಂದೆನಿಸುವುದಿಲ್ಲ. ಯಾವುದೋ ಕೆಟ್ಟ ಕಾರಣ ಮತ್ತು ತಪ್ಪು ನಿರ್ಧಾರದಿಂದ ನನ್ನನ್ನು ಆಹ್ವಾನಿಸಿಲ್ಲ. ಈ ಕಾರಣದಿಂದಾಗಿ ನೀನೊಬ್ಬಳೇ ಅಲ್ಲಿಗೆ ಹೋಗುವುದು ಶ್ರೇಯಸ್ಸನ್ನು ನೀಡುವುದಿಲ್ಲ ಎಂದು ಹೇಳುತ್ತಾನೆ. ತವರಿನ ಹಂಬಲದಿಂದ ಸತಿಯು ಹೊರಡುತ್ತಾಳೆ. ಆದರೆ ತವರು ಮನೆಯಲ್ಲಿ ಯಾರೊಬ್ಬರೂ ಇವಳನ್ನು ಪ್ರೀತಿಯಿಂದ ನೋಡುವುದಿಲ್ಲ. ಕೇವಲ ಹೆತ್ತ ತಾಯಿ ಮಾತ್ರ ಎಂದಿನಂತೆ ಪ್ರೀತಿ ತೋರುತ್ತಾಳೆ. ಇದರಿಂದ ಬೇಸರ ಉಂಟಾಗುತ್ತದೆ. ತಂದೆಯು ಶಿವನ ಬಗ್ಗೆ ತಿರಸ್ಕಾರ ಮತ್ತು ಅವಮಾನವಾಗುವಂತಹ ಮಾತುಗಳನ್ನು ಆಡುತ್ತಾನೆ. ಆಗ ಸತಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಅತಿಯಾದ ಅವಮಾನದಿಂದ ಬೇಸರಕ್ಕೆ ಸಿಲುಕಿದ ಕ್ರೋಧಕ್ಕೆ ಒಳಗಾದ ಸತಿಯು ಯಜ್ಞಕುಂಡದಲ್ಲಿ ಹಾರುತ್ತಾಳೆ. ಇದನ್ನರಿತ ಶಿವನು ಯಜ್ಞವನ್ನೇ ಪೂರ್ಣವಾಗಿ ಧ್ವಂಸ ಮಾಡುತ್ತಾನೆ. ಇದೇ ಸತಿಯು ನಂತರದ ಜನ್ಮದಲ್ಲಿ ಹಿಮವಂತನ ಮಗಳಾಗಿ ಅವತರಿಸುತ್ತಾಳೆ. ಅಲ್ಲದೆ Shailaputri ಎಂಬ ಹೆಸರನ್ನು ಗಳಿಸುತ್ತಾಳೆ. ಈ ಕಾರಣದಿಂದಾಗಿ ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿಯ ಪೂಜೆಯನ್ನು ಮಾಡುವುದು ಅವಶ್ಯಕವಾಗುವುದು.